ಅವ್ರಿಗೆ ಬೇಲ್ ಕೊಟ್ಟಿದ್ದಾರೆ.
ಹ್ಞೂ
I expected ಅದು. ಎಲ್ಲರಿಗೂ ಬೇಲ್ ಕೊಟ್ಟಾಗ ಅವ್ರು ಯಾಕೆ ಬೇಲ್ ಕೊಡಬಾರ್ದು?
ಓಕೆ, ಕಾನೂನಲ್ಲಿ ಅವಕಾಶ ಇದೆ, ಪಡ್ಕೊಂಡಿರ್ತಾರೆ.
ಕಾನೂನಲ್ಲಿ ಅವಕಾಶ ಇದೆ, ಅದನ್ನು ಅವ್ರು ಬಳಸ್ಕೊಂಡಿದ್ದಾರೆ, ಅವ್ರಿಗೆ ಅದು ಲಭಿಸಿದೆ. It's all right. But ನಾವು he has to go to in ಎನ್ಕ್ವೈರಿಗೆ ಅಲ್ವಾ?
ಹೌದು
ಅದಕ್ಕೆ ಅವ್ರೇನು ಹೇಳ್ತಾರೆ, ನನ್ನ ಭದ್ರತೆ ದೃಷ್ಟಿಯಿಂದ ಬರಕ್ಕೆ ಹಿಂಗೆ ಕಷ್ಟ ಆಗ್ತಿದೆ, ಭದ್ರತೆ ದೃಷ್ಟಿಯಿಂದ ನಂಗೆ ಧರ್ಮಸ್ಥಳಕ್ಕೆ ಬರಲು ಭಯ, ನಾನು ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗೋಗಿದೆ, ನಾನು ಸುರಕ್ಷತೆಯಿಂದ ಬರಲಾರೆ, ನನಗೆ ಈಗಾಗಲೇ ಬೆದರಿಕೆ ಇದೆ ಇರ್ಬೋದು, ವಿಚಾರಣೆಗೆ ಬರಬೇಕಾದ್ರೆ ಹೆಚ್ಚಿನ ಭದ್ರತೆ ಕೊಡಿ, ಪರ್ಯಾಯ ವ್ಯವಸ್ಥೆ ಮಾಡಿ ಜಾಗದ್ದು, ಹಾಗೆ ಹೀಗೆ ಅಂತೆಲ್ಲ ಒಂದಷ್ಟು ಹೇಳಿದ್ದಾರೆ. ಧರ್ಮಸ್ಥಳದವ್ರು ಕೇಳಿಲ್ಲ, ಬನ್ನಿ 13ನೇ ತಾರೀಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಈಗ ಏನೋ ಒಂದು 13ನೇ ತಾರೀಕು ಕೊಟ್ಟಿರೋ ನೋಟಿಸ್.
ಹೌದು,
ನ್ಯಾಯಾಲಯ ಹೇಳಿದೆ 2 ದಿನದಲ್ಲೇನೋ ಹೋಗಿ ಅಂತ.
ಹೋಗಿ ವಿಚಾರಣೆಗೆ ಹಾಜರಾಗಿ.
Let this gentleman understand one thing again. ಈ ಎಲ್ಲ ಮಾತುಗಳ ಆಧಾರದ ಮೇಲೆ ನ್ಯಾಯಾಲಯನೇ ತೀರ್ಮಾನ ಮಾಡಿದ್ರೆ ಬೇರೆ ವಿಚಾರ. ಅದಿಲ್ಲದೆ ಇದ್ದರೆ accused has no business to in ಇದು ಡೈರೆಕ್ಟ್ ಹೇಗೆ ಇನ್ವೆಸ್ಟಿಗೇಷನ್ ನಡಿಬೇಕು ಅನ್ನೋದನ್ನು ಅಕ್ಯೂಸ್ಡ್ ಹೇಳೋಕ್ಕಾಗಲ್ಲ. You must understand. ಇದನ್ನು ರಕ್ಷಣೆ ಪಡ್ಕೋಬೋದು ಹೋಗ್ಲಿಕ್ಕೆ, ತಪ್ಪಲ್ಲ ಅದು. ಕೇಳಲೂಬೋದು, ತಪ್ಪಲ್ಲ ಅದಿಗೆ.
ಓಕೆ,
ನನಗೆ ಅಲ್ಲಿಗೆ ಹೋಗಲಿಕ್ಕೆ ರಕ್ಷಣೆ ಬೇಕು, ನನಗೆ ಅಲ್ಲಿ ರಕ್ಷಣೆ ಇಲ್ದಿದ್ರೆ ನನಗೆ ಅಲ್ಲಿ ಬರೋದು ಕಷ್ಟ, ತಗೋಬೋದು, ತಪ್ಪಲ್ಲ.
ಭಯ ಇದೆ,
ಬಟ್ ಹೀಗೆ ನಡಿಬೇಕು ತನಿಖೆ ಅಂತ ಈ ಕೆನಾಟ್ ಡೈರೆಕ್ಟ್
ಅದನ್ನು ಅಧಿಕಾರಿಗಳು ಮಾಡಬೇಕು.
unless court decides. ಕೆಲವು ಪ್ರಕರಣಗಳಲ್ಲಿ ಬೇರೆ ರಾಜ್ಯಗಳಿಗೆ ಹಾಕ್ತಾರೆ ಕೇಸನ್ನು, ಆ ಥರ ಕೋರ್ಟ್ ಡಿಸೈಡ್ ಮಾಡಿದ್ರೆ ಬೇರೆ ವಿಚಾರ ಅದು.
ಓಕೆ,
ಅಂದರೆ you cannot direct.
ಇಲ್ಲಿ ಎಲ್ಲೋ ಕೂತ್ಕೊಂಡು ನಾನು ವಿಡಿಯೋ ಮಾಡ್ತೀನಿ, ಹೊರಗೆ ಓಡಾಡ್ತೀನಿ, ಯಾರನ್ನ ಬೇಕಾದರೂ ಮೀಟ್ ಮಾಡ್ತೀನಿ, ಆದರೆ ವಿಚಾರಣೆಗೆ ಹೋಗೋದಕ್ಕೆ ಮಾತ್ರ ಭಯ.
ಕೆಲವರು
ಇನ್ನೊಂದು
ಆಯಿತು, ಅದನ್ನು ಹ್ಯಾಂಡಲ್ ಮಾಡ್ತಾರೆ ಪೊಲೀಸ್ನವರು.
ಹ್ಞೂ
ಅವ್ರಿಗೆ ಭಯ ನಿಜವಾಗ್ಲೂ ಇದೆಯಾ, ದರ ಇದೆಯಾ ಇಲ್ವಾ, they will be handling it.
ಹ್ಞೂ
ಎಲ್ಲೋ ಯಾರೋ ಕೂತ್ಕೊಂಡು ಇದು 6 ತಿಂಗಳಾದರೂ ನಿಲ್ಲಲ್ಲ ತನಿಖೆ, ನಡೀತಾ ಇರಬೇಕು, SIT ಮುಂದುವರಿಬೇಕು. ನಿಮ್ಮ ತಾತನ ಮನೆ ಆಸ್ತಿನ SIT ಅನ್ನೋದು ಏನು? ಈ SITನ ಕಾನ್ಸ್ಟಿಟ್ಯೂಟ್ ಮಾಡಿಸಿ ನಡೆಸ್ತಾ ಇರೋದು ನೀವೇನಾದರೂ ತಂದೆ ತಾಯಿಗಳಂಗಾರೆ? ಏನು ಅನ್ಕೊಂಡಿದ್ರಿ ಪೊಲೀಸ್ನವ್ರನ್ನ SITನ? How can an SIT run ಅನ್ನ ಇದರಲ್ಲಿ ಎಟರ್ನಲಿ ಹೇಗೆ ನಡೆಯೋಕ್ಕಾಗತ್ತೆ? It's a special investigation team ಅದು, ಫಾರ್ ಎ ಸ್ಪೆಸಿಫಿಕ್ ಪರ್ಪಸ್ಗೆ. ಅದು ಅಚೀವ್ ಆದಮೇಲೆ ಏನು ನಡೆಸ್ತೀರಿ? 300 ಪ್ರಕರಣ ಇದೆ, 400 ಪ್ರಕರಣ, ಯಾವನ ಅವನು 300 ಪ್ರಕರಣ ಅಂದವನು ಕರ್ಕೊಂಬಂದು ತೋರಿಸು ಅನ್ಬೇಕು ಅವನು.
ಈ ವ್ಯಕ್ತಿ 1000 1000 ಅಂದಿದ್ದಾರೆ.
ಯಾರಾದರೂ ಆಗ್ಲಿಪ್ಪ, 1000 ಅಂದ್ರಲ್ಲ 2000ನೇ ಇರ್ಲಪ್ಪ, bring it, I say, show it, don't just talk.
ಹ್ಞೂ
ಯಾಕೆ ಅದರ ಪ್ರತಿನಿಧಿಯಾಗಿ ಬಂದವನು 17 ಜಾಗಕ್ಕೆ ಹೋದ್ರೂ ಏನು ಸಿಕ್ಕದೇ ಇರೋ ಪರಿಣಾಮ ಇದು.
ಹಾಂ
ಹಾಗಾಗಿ ಇನ್ನು ಮುಂದೆ ಪೊಲೀಸ್ನವ್ರಿಗೆ ಈ ಡೈರೆಕ್ಷನ್ ಕೊಡೋರು 1000 ಆಗಿದೆ, 300 ಆಗಿದೆ, 600 ಆಗಿದೆ ಅಲ್ಲ. They are nobody to get to give direction and police should not listen to it.
ಹ್ಞೂ
ನಿಲ್ಸಿದ್ರೆ ಕೋರ್ಟ್ಗೆ ಹಾಕ್ಬೇಕಾಗತ್ತದನ್ನ ಆಮೇಲೆ ಯಾರೊಬ್ರು.
ಹ್ಞೂ
ಯಾರು ಇದರಿಂದ ಬಾಧಿತರಾಗಿದ್ದಾರೋ, ಯಾರೋ ಆಗಿರ್ಬೋದು, ನನಗೆ ಗೊತ್ತಿಲ್ಲ ಅದು ಯಾರದ್ದು ಅಂತ.
ಓಕೆ ಹ್ಞೂ
ಆ ಬಾಧಿತರು ದೂರನ್ನು ತೆಗೆದುಕೊಂಡು ಬೇಸಿಕ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಬೇಕಾಗಬಹುದಾದಂತಹ ಸಾಕ್ಷ್ಯಗಳನ್ನು ತೆಗೆದುಕೊಂಡು ನ್ಯಾಯಾಲಯಕ್ಕೆ ಮೊರೆ ಹೋಗಬೇಕು, ನಮ್ಮ ಕೇಸಿನ ತನಿಖೆ ಮಾಡಿಸಿ ಅಂತ.
ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ಇದು 400 ಆಗಿದೆ, 4000 ಆಗಿದೆ, ಎದ್ದೇಳಿ ಹೇಳಿ, ಎಲ್ಲಿಗೆ ಹೇಳಬೇಕು? ಎದ್ದು ಬಡಿಗೆ ತೊಗೊಂಡು ಬಡಿಬೇಕಷ್ಟೇ ಯಾರಿಗಾರು ಅವ್ರಿಗೆ. ಹಂಗಾರೆ ಯಾತಕ್ಕೆ ಹೇಳಬೇಕು? 300 ಆಗಿದೆ, 400 ಆಗಿದೆ ಅಂತ ಯಾರ್ಯಾರು ಕ್ಲೈಮ್ ಮಾಡಿದ್ದೀರಿ, ತರಬೇಕಲ್ಲ ಅದಕ್ಕೆ ಬೇಕಾಗಿದ್ದನ್ನು. You can't simply say.
ಆಮೇಲೆ ಈ ವ್ಯಕ್ತಿ ಬಯಸ್ತಿರೋದೇನು ಸರ್? ಪ್ರತಿಭಟನೆ ಆಗಲಿ, ಚರ್ಚೆ ಆಗಲಿ, ಅದನ್ನೇ ಪದೇ ಪದೇ ಹೇಳ್ತಾರೆ.
ಏನು ರೀ ಚರ್ಚೆ?
ಹೇಳಿ, ಎದ್ದೇಳಿ, ದಂಗೆ ಹೇಳಿ.
ಚರ್ಚೆ ಏನು ಬೇಕಾದ್ರು ಹ್ಞೂ ಹೇಳಿ ಎದ್ದೇಳಿ. ಏನು ವಿವೇಕಾನಂದ್ರ ಮೊಮ್ಮಕ್ಕಳು ಎಲ್ಲ ಎದ್ದೇಳಿ ನಕ್ಕಿಲಿ ಜನ ಯಾವ್ಯಾವುದಕ್ಕೋ ಎದ್ದಿಲ್ಲ, ಇನ್ನು ಎದ್ದು ಬಿಡ್ತಾರೆ ಇಲ್ಲಿ. ಸಿ ಹೇಳ್ತಾರೆ, ರಿವರ್ಸಲ್ ಎದ್ರೆ ಡೇಂಜರು ನಿಮಗೆ.
ಸೈಲೆಂಟ್ ಇದ್ದಾರೆ ಅನ್ನೋ ಮಾತ್ರಿಗೆ ಎಲ್ಲ ಆಕ್ಸೆಪ್ಟ್ ಮಾಡ್ತಾರೆ.
ಹಾಂ, ಎದ್ದೇಳಿ ಪ್ರತಿಭಟನೆ ಮಾಡಿ ಅಂದ್ರೆ ಎದ್ದೇಳಲೂಬೋದು, ಪ್ರತಿಭಟನೆನೂ ಆಗ್ಬೋದು. ಒಂದೇ ಕಡೆ ಪ್ರತಿಭಟನೆ ಎದ್ದೇಳಬೇಕಾಗಿಲ್ವಲ್ಲ, ಇನ್ನೊಂದು ಕಡೆನೂ ಪ್ರತಿಭಟನೆ ಎದ್ದೇಳ್ಬೋದಲ್ಲ.
ಆ ಚಾನ್ಸಸ್ ಇರುತ್ತಲ್ಲ.
ಹಾಗಾಗಿ ಸ್ಪಷ್ಟವಾದ ಮಾಹಿತಿ ಇದ್ದರೆ ಅದು ರೇಪಾರು ಹಾಕ್ಕೊಳ್ಳಿ, ಮರ್ಡರಾರು ಹಾಕ್ಕೊಳ್ಳಿ, ನೂರಾರು ಹಾಕ್ಕೊಳ್ಳಿ, ಸಾವಿರಾನಾರು ಹಾಕ್ಕೊಳ್ಳಿ, ಅದರ ಮಾಹಿತಿಯನ್ನು ಹೇಳಬೇಕು. ಇವು ಬರೀ ಕೂತ್ಕೊಂಡು ಎಲ್ಲೋ ಒಂದು ಕಡೆ ಹೇಳಿಬಿಟ್ಟು ಓಡಿಸೋದಲ್ಲ ಅದನ್ನು. ಅಂಥವರು either they have to bring evidence or they have to face the consequences. ನಾನು ಅದಕ್ಕೆ ಹೇಳಿದ್ದು, ಅದರ ಪ್ರತಿನಿಧಿಯ ರೂಪದಲ್ಲಿ ಅವನು ಬಂದಿದ್ದ ಅನಾಮಿಕ,
ಹೌದು, ತೋರಿಸಿದ್ದೇನಾಯ್ತು?
ಅವನು ಬುರುಡೆ ಆಯ್ತು ಈಗ 17 ಜಾಗದಲ್ಲಿ ಅಟ್ಲೀಸ್ಟ್ ಅವ್ನು ಬುರುಡೆ ಆಗೋಗಿದೆ.
ಹೌದು,
ಹಾಗಾಗಿ ನಂಬಕ್ಕೆ ರೆಡಿ ಇಲ್ಲ ಯಾರು, ಯಾರು ನಂಬ್ತಾರೆ
ಏನಾದರೂ ಸಿಕ್ಕಿದ್ರೆ ನಂಬುವಂತ ಇರ್ತದೆ.
ಮತ್ತೆ? ಎಸ್.